ನೋಡಿ, ಇದು ಕಾಫಿಲಿ ಎರಡು ವೆರೈಟಿ ಕಾಫಿ ಇದೆ. ಒಂದು ರೋಬಸ್ಟಾ, ಒಂದು ಅರೇಬಿಕಾ. ಜಾಸ್ತಿ ನಿಮಗೆ ಅರೇಬಿಕಾ ಎಲ್ಲ ಎಕ್ಸ್ಪೋರ್ಟ್ ಆಗುತ್ತೆ, ಯಾಕಂದರೆ foreigners love light coffee,
ಹ್ಮ್ ಹ್ಮ್. ಅದೇ ಅದೇ arabica ಇದೆ.
ಹ್ಞೂ
Indians love strong coffee. So Robusta is used more in India.
ಅಲ್ಲ, ಇದು Filter coffee ಇದೆಲ್ಲ ಬರ್ತಲ್ಲ ಅದು ಹಾಂ ಹಾಂ.
ನಮ್ಮ ಇಂಡಿಯಾದವ್ರು ಜಾಸ್ತಿ ಯೂಸ್ ಮಾಡ್ತಾರೆ.
ಹ್ಞೂ
ಸೊ ಆಮೇಲೆ ಇದು ಏನಂದರೆ, ನಿಮಗೆ ರೋಬಸ್ಟಾ ಒಂದು ಸತಿ ಹಾಕಿದ್ರೆ ಒಂದು 100-150 ವರ್ಷದ ತನಕ ಒಂದು ಕ್ರಾಪ್ ಕೊಡುತ್ತೆ, ಒಂದು ಗಿಡ.
ಹ್ಞೂ ಹಾಂ ಹಾಂ
ಸೊ ಅರೇಬಿಕಾ ಆದರೆ ಹಂಗಲ್ಲ, 35-40 ವರ್ಷ ತನಕ ಕೊಡುತ್ತೆ. ಮೇಂಟೈನ್ ಮತ್ತು ಅದಕ್ಕೆ ಮೇಂಟೆನೆನ್ಸ್ ಜಾಸ್ತಿ. 3 ಸರಿ ಕೆಮಿಕಲೈಸಿಂಗ್ ಮಾಡಬೇಕು, 3 ಸರಿ ಮೆನ್ಯೂರಿಂಗ್ ಕೊಡಬೇಕು, ವೀಡಿಂಗ್ ಮಾಡ್ತಾನೆ ಇರಬೇಕು.
ಹ್ಞೂ
ನೀವು ರೋಬಸ್ಟಾಗೆ ಅಕಸ್ಮಾತ್ ನೀವು ಏನು ಮೇಂಟೈನೇ ಮಾಡಲಿಲ್ಲ ಅಂದ್ರೂ ನಿಮ್ಗೆ ಕ್ರಾಪ್ ಬರುತ್ತೆ.
ಓ
ಜಾಸ್ತಿ ಬರಲಿಲ್ದಿದ್ರು ಕ್ರಾಪ್ ಬರುತ್ತೆ.
ಹ್ಞೂ.
ಇದಕ್ಕೆ ಯಾವುದು ರೋಗಗಳು ಅಂಟೋದು ಕಡಿಮೆ.
ಬರುತ್ತೆ.
ಇದು ಒಂಥರ ನಾಟಿ ಥರ.
ಓಕೆ.
ಹ್ಞೂ
ಹ್ಞೂ ಹ್ಞೂ ಹ್ಞೂ
ಸೊ ಇದು ಇನ್ನೊಂದು, ಇದು ಹಾಕಿರೋದು ನಾನು ರೋಬಸ್ಟಾದಲ್ಲೇ ಸಣ್ಣ ವೆರೈಟಿ.
ಹ್ಞೂ ಹ್ಞೂ ಹ್ಞೂ.
ಇವಾಗ ರೋಬಸ್ಟಾ ಬರ್ತಾ ಇದ್ದಿದ್ದು ಹೆಂಗೆ ಅಂದರೆ, ಒಂದು ಗಿಡ ಹಾಕಿರೋ ಇಷ್ಟಗ್ಲ ಕವರ್ ಆಗಿಬಿಡುತ್ತೆ,
ಡ್ವಾರ್ಫ್. ಓ
ಹಾಂ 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 ಹಾಂ.
10-12 ಫೀಟ್ ಕವರ್ ಆಗೋದು.
ಇದು ಕಡಿಮೆ ಸ್ಪೇಸ್ ತಗೊಳುತ್ತೆ.
ಇದು ನಮ್ಮದು, ನಾನು ಡಾರ್ಫ್ ಅಂತ ಹೇಳಿ, ಇದು 6 ಫೀಟ್ ಅಂತ ಹೇಳಿದ್ದಾರೆ, 7 ಫೀಟ್ ಆಗ್ಬೋದು. ಸೊ ನಾನು ಎಲ್ಲ ಅಡಿಕೆ ಹಾಕಿರೋದು 7 ಫೀಟ್ ಇದಕ್ಕೆ ಹಾಕೀನಿ.
ಹಾಂ
ಸೊ ಒಂದು ಗಿಡ 4 ಮರದ ಮಧ್ಯೆ ಇರೋದ್ರಿಂದ ಸೊ ಇಷ್ಟಕ್ಕೆ ಕವರ್ ಆಗುತ್ತೆ.
Okay okay.
Right.
ಮತ್ತು ಇದ್ರ ಕ್ರಾಪ್ ಚೆನ್ನಾಗಿದೆ.
ಇಲ್ಲ.
ಇದು ನನಗೆ ಇದು ಮೂರನೇ ವರ್ಷ. ಹೋದ ವರ್ಷ ಎಲ್ಲ ಹೂವೆಲ್ಲ ಉದುರಿಸಿದ್ವಿ.
ಹ್ಞೂ ಹ್ಞೂ.
ಸೊ ಯಾಕಂದರೆ ಹೆಲ್ತ್ ಚೆನ್ನಾಗಿರಲಿ ಅಂತ ಗಿಡದ್ದು, ಇಲ್ಲಾಂದರೆ
ಓಕೆ.
ಹ್ಞೂ
ಬೇಗ ಇದಾಗ್ಬಿಡತ್ತೆ.
ಹ್ಞೂ ಹ್ಞೂ
ಇವಾಗ ಈ ವರ್ಷದಿಂದ ಸ್ವಲ್ಪ ಇದೆ, ಇದು ಈ ವರ್ಷ ಉದುರಿಸಿದ್ದು, ಬಟ್ ಮಿಸ್ ಆಗಿ ಬಂದಿದ್ದಾವೆ ಅಷ್ಟು.
ಹ್ಞೂ.
ನೆಕ್ಸ್ಟ್ ಇಯರಿಂದ ಒಳ್ಳೆ ಕ್ರಾಪ್ ಆಗುತ್ತೆ ಅಂತ ಅಂದಿದ್ದಾರೆ, ನೋಡ್ಬೇಕಿನ್ನು.
ಕ್ರಾಪ್ ಆಗುತ್ತೆ ಅಂತ. ಹಾಂ ಹಾಂ.
ಇದು ಯಾವಾಗ ಹಾರ್ವೆಸ್ಟ್ ಮಾಡ್ತಾರೆ ಅದು?
ಸರ್, ಇದು ರೋಬಸ್ಟಾ ಬಂದು ಜನವರಿ ಫೆಬ್ರವರಿ,
ಓಕೆ. ಅಂದರೆ ಈ ಥರ ಹಣ್ಣಾದಾಗಲ್ಲ?
ಇದು ಹಣ್ಣಾದಾಗ.
ಹಾಂ ಹಾಂ ಹಾಂ.
ಮತ್ತು ರೋಬಸ್ಟಾ ನೋಡಿ, ನಿಮಗೆ ಹಿಂಗೆ ಹಿಂಗೆ ಕಿತ್ಬಿಟ್ಟು ಡೈರೆಕ್ಟು ಸನ್ಲೈಟಲ್ಲಿ ಒಣಗಿಸ್ಬಿಟ್ಟು ಹಂಗೆ ಕೊಡ್ತೀವಿ.
ಹ್ಞೂ
ಬಟ್
ಓ
ಓ, ಅರಬಿಕ್.
ಅರೇಬಿಕಾ ಆ ಥರ ಮಾಡಲ್ಲ. ಇದು ಫುಲ್ಲು ಚೆರಿ ರೆಡ್ ಕಲರ್ ಆದಮೇಲೆ
ಹಾಂ.
ಹ್ಞೂ
ನೋಡಿ, ಈ ಥರ ಚೆರಿ ರೆಡ್ ಕಲರ್ ಆದಮೇಲೆ ಇದನ್ನು ಪಲ್ಪಿಂಗ್ ಮಿಷಿನ್ಸ್ ಇರುತ್ತೆ ಅಲ್ಲಲ್ಲೇ.
ಹ್ಞೂ
ಹ್ಞೂ ಹ್ಞೂ
ಯಾವ 1 ಏಕರ್ 2 ಏಕರ್ಸ್ ಲ್ಯಾಂಡ್ ಇದ್ದರೆ ಅಂಥವರೆಲ್ಲ ಪಲ್ಪರ್ ಮಿಷಿನ್ ಅವ್ರು ಇಟ್ಕೊಳ್ಳಲ್ಲ.
ಹ್ಞೂ
ಹ್ಞೂ ಹ್ಞೂ.
ಹ್ಞೂ
ಸೊ ಪಲ್ಪರ್ ಮಿಷಿನ್ ಇಟ್ಟರ ಅಂತ ಈ ಮಿಲ್ಲೆಲ್ಲ ಬರುತ್ತೆ ನೋಡಿ, ನಿಮಗೆ ಹೋಗ್ಬಿಟ್ಟು ಇದು ಮಾಡ್ತಾರಲ್ಲ,
ಓ
ಹ್ಞೂ.
ಅಕ್ಕಿ ಹಿಟ್ಟೆಲ್ಲ ಮಾಡ್ಸಲ್ವಾ, ಅದೇ ಥರ
ಅಕ್ಕಿ ಹಿಟ್ಟು
ಅದೇ ಅದೇ.
ಇದು ಪಲ್ಪರ್ ಮಿಷಿನ್ಸ್ ಇರುತ್ತೆ
ಮಾಡ್ತಾರ ಅದೇ ಥರ. ಹಾಂ ಹಾಂ.
ಹ್ಞೂ
ಊರೊಳಗೆ.
ಹ್ಞೂ
ಹ್ಞೂ
ಸೊ ಅಲ್ಲಿಗೆ ಎಲ್ಲರೂ ತೊಗೊಂಡೋಗ್ಬಿಟ್ಟು ಅವ್ರದ್ದು ಪಲ್ಪ್ ಮಾಡಿಸ್ಬಿಟ್ಟು ಎಲ್ಲರ ಮನೆ ಮುಂದ್ಗಡೆ ಒಂದೊಂದು ಡ್ರೈಯಿಂಗ್ ಯಾರ್ಡ್ ಇರುತ್ತೆ.
ಹ್ಞೂ
ಸೊ 1 ಏಕರ್ ಇದ್ರೂ ಅವರಿಗೆ ಡ್ರೈಯಿಂಗ್ ಯಾರ್ಡ್ ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ.
ಹ್ಞೂ
ಸೊ ಅವ್ರು ತಂದ್ಬಿಟ್ಟು ಅಲ್ಲಿ ಡ್ರೈ ಮಾಡ್ತಾರೆ, ನೆಕ್ಸ್ಟು ಸೇಲ್ ಮಾಡೋದು.
ಹ್ಞೂ ಹ್ಞೂ.
ಮಿಡಲ್ ಮ್ಯಾನ್ಸ್ ಬಂದು ತೊಗೊಂಡೋಗ್ತಾರೆ.
ಅದು ಪ್ರೊಸೆಸ್ ಇದು ಜಾಸ್ತಿ ಇರುತ್ತೆ ಅಂತ ಅಲ್ವಾ ಅರೇಬಿಕ್?
ಹಾಂ ಹೌದು ನೋಡಿ, ಈ ಥರ ಡಬಲ್ ಬೀನ್ಸ್ ಬರುತ್ತೆ.
ಓ
ಇದಕ್ಕೆ ಅದೆಲ್ಲ ಬೇಡ ಅಂತನಾ ರೋಬಸ್ಟಾಗೆ?
ಅದು
ಕಾಫಿ ಬೀನ್ಸ್
ಜಾಸ್ತಿ ಇದು ಬೇಡ, ಪ್ರೊಸೆಸ್ ಇದು ಬೇಡ.
ರೋಬಸ್ಟಾಗೆ ನೀವು ಹಂಗೆ ಯಾರೂ ಮಾಡೋಕ್ಕೆ ಹೋಗಲ್ಲ ಜಾಸ್ತಿ.
ಹಾಂ ಹಾಂ.
ತುಂಬ ದೊಡ್ಡ ದೊಡ್ಡ ಎಸ್ಟೇಟ್ಸ್ ಇದ್ದರೆ ಮಾಡ್ತಾರೆ.
ಹ್ಞೂ
ಸೊ ಇದೆಲ್ಲ ನಾವು ಡೈರೆಕ್ಟಾಗಿ ಹಂಗೆ ಕಿತ್ಬಿಟ್ಟು ಒಣಗಿಸ್ಬಿಟ್ಟು ಇದು ಮಾಡ್ತೀವಿ.
ಈಗ ಅದು ವಾಸನೆ ಇರಲ್ಲ
ಇವಾಗ ವಾಸನೆ ಸ್ಮೆಲ್ ಬರಲ್ಲ. ಇದು ಯಾವಾಗ ನೀವು ರೋಸ್ಟ್ ಆಗುತ್ತೆ, ರೋಸ್ಟ್ ಆಗಿ ಬ್ರೌನ್ ಕಲರ್ ಆಗುತ್ತೆ, ಆವಾಗ ಸ್ಮೆಲ್ ಬರೋದು ನಿಮಗೆ.
ಒಣಗಿಸಿದ್ಮೇಲೆ. ಹ್ಞೂ ವಾವ್. ಸೊ ಅದು ನೀವು ಅರೇಬಿಕಾನ ಒಂಥರ ಅಡಿಕೆ ಪ್ರೊಸೆಸ್ ಮಾಡ್ದಂಗೆ ಅದು. You have to go to some mill ಅಲ್ವಾ?
ಹಾಂ ಹೌದು, ಏನಿಲ್ಲ, ಹಣ್ಣು ಬರುತ್ತೆ, ತೊಗೊಂಡೋಗಿ ಹಾಕಿದರೆ ಮಿಷಿನ್ ಒಳಗೆ ಈ ಕಡೆ ಬೀಜ ಬರುತ್ತೆ.
ಹ್ಞೂ ಅದೇ ಅಡಿಕೆ ಇದನ್ನ ಸಿಪ್ಪೆ ಸಲ್ದಂಗೆ ಅಲ್ವಾ?
ಹಾಂ, ಸಿಪ್ಪೆ ತೆಗೆದುಬಿಡ್ತಾರೆ ಅದು.
ಇದಾದರೆ ಈಸಿ.
ಹಾಂ, ಆ ಸಿಪ್ಪೆ ನಮಗೆ ಡೈರೆಕ್ಟ್ ಎಸೆಯಂಗಿಲ್ಲ, ಅದರಿಂದ ಕಾಯಿಲೆ ಸ್ಟಾರ್ಟ್ ಆಗುತ್ತೆ.
ಹಾಂ.
ಸೊ ಅದನ್ನ ಏನು ಮಾಡ್ತಾರೆ, ತೋಟದ ಒಂದು ಸೈಡ್ ಎಲ್ಲಾರ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಇದು ದನದ ಗೊಬ್ಬರ ಮತ್ತು ಸ್ವಲ್ಪ ಕೆಮಿಕಲ್ ಹಾಕ್ಬಿಟ್ಟು ಅದು ನೆಕ್ಸ್ಟ್ ಇಯರಿಗೆ ಮತ್ತು ಮೆನ್ಯೂರ್ ಆಗುತ್ತೆ.
ಓ ಬೆಂಕಿ ಹಚ್ಚಿ. ಹ್ಞೂ ಹಾಂ ಹಾಂ ಹಾಂ
ಬಟ್ ಒಳ್ಳೆ ಮೆನ್ಯೂರ್ ಅಲ್ಲ, ಸುಮ್ಮನೆ ಎಸೆಯೋದು ಏನೋ ಕಾಯಿಲೆ ಸ್ಟಾರ್ಟ್ ಆಗೋದಕ್ಕಿಂತ ಒಂದು ಮೆನ್ಯೂರ್ ಥರ ಆಗುತ್ತೆ ಆ ಥರ.
ಹಾಂ ಓಕೆ. ಹಾಂ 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 ಸರಿ ಸರಿ. ಹಾಂ.
ನೋಡಿ ಇವಾಗ ಈ ಗಿಡದಲ್ಲೇ ಇಲ್ಲಿ ನೋಡಿ ಎಕ್ಸ್ಟ್ರಾ ಬ್ರಾಂಚ್ ಬರ್ತಾ ಇದೆ.
ಹ್ಞೂ ಹೌದು.
ನಿಮಗೆ ನೋಡೋಕೆ ಒಂದಿದು ನೋಡಿ ಇಲ್ಲಿ ಎಕ್ಸ್ಟ್ರಾ ಬ್ರಾಂಚು.
ಹ್ಞೂ ಹ್ಞೂ
ಸೊ ಇದು ಬಂದ ಸರ್ ಮತ್ತೆ ಇದರಲ್ಲಿ ಎಕ್ಸ್ಟ್ರಾ ಬ್ರಾಂಚಸ್ಸು.
ಓ, ಹಂಗೆ
ಸರಿ ಸರಿ.
ಸೊ ಹಾಗಾಗಿ ನಿಮಗೆ ಇದು ಬರೀ 3 ವರ್ಷದ ಗಿಡ, ಬಟ್ ಹೆಂಗೆ ಕವರ್ ಆಗುತ್ತಂದರೆ
ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಹಾಂ.
ಹ್ಞೂ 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 ಹ್ಞೂ
ತುಂಬ ಕವರ್ ಆಗುತ್ತೆ, ತುಂಬ ಇಳುವರಿ ಬರುತ್ತೆ.
ಹ್ಞೂ ಹ್ಞೂ. ಇಳುವರಿ. ಬಟ್ ಈಗ ನೀವು ಹಾಂ.
ಮುಂಚೆ ಅರೇಬಿಕಾಗೆ ರೇಟ್ ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ
ಹ್ಞೂ
ಅರೇಬಿಕಾ 10,000 ಇದ್ದರೆ 50 kg bag, ಇದು ಒಂದು 5,000 ಆ ಥರ ಇತ್ತು.
ಹ್ಞೂ ಹ್ಞೂ ಹ್ಞೂ. ಅಷ್ಟೇ. ಹಾಂ.
ಹ್ಞೂ
ಬಟ್ ಇವಾಗ ಹೆಂಗಾಗಿದೆ ಅಂದರೆ 8,500 9,000ಕ್ಕೆ ಬಂದ್ಬಿಟ್ಟಿದೆ ಇದು.
ಸೊ ಇದ್ರದ್ದೇ ಡಿಮಾಂಡ್ ಜಾಸ್ತಿ ಆಗಿದೆ. ಹಾಂ.
ಹಾಂ,
ಯಾವುದು?
ಯಾಕಂದ್ರೆ ಇಂಡಿಯನ್ ಇದಕ್ಕೆ ಅಂತ.
ರೋಬಸ್ಟಾನು ಬಂದ್ಬಿಟ್ಟಿದೆ ಇವಾಗ ರೇಟ್ಗೆ.
ರೋಬಸ್ಟಾ. ಹಾಂ ಹಾಂ ಹಾಂ.
ಈ ವರ್ಷ ಅಂತೂ ತುಂಬ ರೇಟ್ ಜಾಸ್ತಿ ಆಗಿದೆ, ಯಾಕಂದರೆ ಎಲ್ಲ ಕಡೆ ಕ್ರಾಪ್ ಇಲ್ಲ, ಕ್ರಾಪ್ ಕಡಿಮೆ ಇದೆ, ಹಾಗಾಗಿ ರೇಟ್ ಜಾಸ್ತಿ ಆಗಿದೆ
ಎಷ್ಟು ಪ್ರೈಸ್ ಎಷ್ಟಿದೆ ಇದಕ್ಕೆ? ರೇಟ್ ಎಷ್ಟಿದೆ ಇದು?
ಇವಾಗೆಲ್ಲ ಸರ್. ಇವಾಗ ನೋಡಿ ಕಾಫಿ ಪೌಡ್ರು ಲಾಸ್ಟ್ ನಮಗೆ 350 400ಗೂ ಕಾಫಿ ಪೌಡ್ರು ಸಿಗ್ತಿತ್ತು.
ಹ್ಞೂ
ಇವಾಗೆಲ್ಲ 500 600ಗೆ ಹೋಗ್ಬಿಟ್ಟಿದೆ ಕಾಫಿ ಪೌಡ್ರೆಲ್ಲ.
ಓಕೆ,
ಓ,
ಆ ಥರ
ಡಬಲ್ ಆಗಿದೆ.
ಜಾಸ್ತಿ ಆಗಿದೆ.
ಜಾಸ್ತಿ ಎಲ್ಲ ಸ್ವಲ್ಪ ಜಾಸ್ತಿ ಆಗಿದೆ, 100 ರುಪೀಸು ಆ ಥರ ಎಲ್ಲ ಜಾಸ್ತಿ ಆಗಿಬಿಟ್ಟಿದೆ.
ಸೊ ನೀವು ಅಡಿಕೆ ಜೊತೆ ಕಾಫಿ ಇದ್ರೂ ಒಳ್ಳೆಯದು ನಿಮಗೆ ಅಲ್ವಾ?
ಹೌದು, ಅಂದರೆ ಮಲ್ಟಿ ಕ್ರಾಪ್ ಅಂದರೆ ಇವಾಗ ಏನು ಸರ್, ಇವ್ ಮುಂಚೆ ಏನು ಮಾಡ್ತಿದ್ರು, ಅಪ್ಪ ಹಾಕಿದ ಆಲ್ ಮರ ಅಂತ ಹೇಳ್ಬಿಟ್ಟು ಅದೇ ಥರನೇ ಮಾಡ್ಕೊಂಡು ಹೋಗ್ತಾಯಿದ್ರು.
ಎರಡು ಬ್ಯಾಲೆನ್ಸ್ಡ್ ಇರುತ್ತೆ ಒಂದೇ. ಹ್ಞೂ
ಹಾಂ, ಕರೆಕ್ಟ್.
ಇವಾಗ ನಾನು ಆಲ್ದ ಮರನೇ ಬೆಳಿತೀನಿ ಆ ಥರ.
ಇನೋವೇಷನ್, ಇದು ಒಂಥರ
ಹ್ಞೂ
ಸೊ ಇವಾಗ ಏನಾಗಿದೆ ಅಂದರೆ ಎಲ್ಲ ಈ ವಾಟ್ಸಪ್ಪು ಫೇಸ್ಬುಕ್ಕು ಈ ಥ್ರೂ ಒಬ್ರಿಗಿಂತ ಒಬ್ಬರು ಹೊಸ ಹೊಸದು ಟ್ರೈ ಮಾಡ್ತಾರಲ್ಲ.
ಇನೋವೇಷನ್ ಇದೆ. ಹೊಸ ಹೊಸ ಐಡಿಯಾಸ್ ಟ್ರೈ ಮಾಡ್ತಾ ಇದ್ದಾರೆ.
ಸೊ ನಾನು ಯಾಕೆ ಟ್ರೈ ಮಾಡಬಾರ್ದು ಅಂದರೆ ನನಗೆ
ಹ್ಞೂ
ಹೌದು, ಸಮಥಿಂಗ್ ಯುನೀಕ್, ಏನು ಡಿಫ್ರೆಂಟ್ ಇದು.
ಹೋಮ್ ಸ್ಟೇ ಬಿಸ್ನೆಸ್ ಗೊತ್ತಿದೆ, ನನಗೆ ಇದು ಗೊತ್ತಿಲ್ಲ, ಸೊ ಟ್ರೈ ಮಾಡೋಣ ಒಂದು, ಬಟ್ ನನಗೆ ಮೇಂಟೆನೆನ್ಸ್ ಕಡಿಮೆ ಇರಬೇಕು.
ಹಾಂ ಹಾಂ. ಹ್ಞೂ.
ಹ್ಞೂ
ಕರೆಕ್ಟ್.
ಸೊ ಆವಾಗ ಬಂದಿದ್ದು ರೋಬಸ್ಟಾ, ಅದರಲ್ಲೂ ಸಣ್ಣ ವೆರೈಟಿ ಬರುತ್ತೆ ಅಂದರು.
ಹ್ಞೂ
ನಾನು ಅಡಿಕೆ ಹಾಕಿದೆ, ಅಡಿಕೆ ಜೊತೆ ಇದು ಹಾಕಿದ್ದೀನಿ.
ಅದು ಇನ್ನೊಂದು ಕ್ರಾಪ್ ಜೊತೆನೂ ಬೆಳೆಯುತ್ತೆ ಆರಾಮಾಗಿ ಅಲ್ವಾ?
ಹೌದೌದು,
ಇದಕ್ಕೆ ನೆರಳು,
ಸಲಾದ.
ಯಾವ್ಯಾವ ಕಾಫಿ ಗಿಡ ಸತ್ತೋದು ಅಲ್ಲಿಗೆಲ್ಲ ಇವಾಗ ನಿಂಬೆ ಗಿಡ ಮತ್ತು ಇದು ಹಾಕಿದ್ದೀನಿ.
ಹಾಂ.
ಇದು ನೆರಳು ನೆರಳು ಬೇಕಾ ಇದಕ್ಕೆ?
ಎಲ್ಲದರಲ್ಲೂ 7 ಅಡಿ ಜಾಗ ಇದೆ. ಇದಕ್ಕೆ ನೆರಳು ಬೇಡ ಸರ್, ರೋಬಸ್ಟಾಗೆ ನೆರಳು ಬೇಕಾಗಲ್ಲ, ಅಂದರೆ ಲೈಟಾಗಿ.
ಬೇಡ. ಅಂದರೆ ನೀವು ಪ್ಲೇನ್ ಹೊಸ ಜಮೀನಲ್ಲೂ ಇದನ್ನ ಹಾಕ್ಕೋಬೋದು ಇಲ್ಲ?
ಅಂದರೆ ನಮ್ಮ ಈ ಸೈಡ್ ಮಲೆನಾಡು ಈ ಥರ ಏರಿಯಾಕ್ಕೆ ಮಾತ್ರ ಇದು.
ಹಾಂ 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 ಹಾಂ
ನಿಮಗೆ ಅಲಿವೇಶನ್ನು ಕಡಿಮೆ ಇದ್ದರೂ ಬರುತ್ತೆ ಸರ್ ಇದು.
ಓಕೆ.
ಬಟ್ ಅರೇಬಿಕಾ ಹಂಗಲ್ಲ, ಅಲಿವೇಶನ್ ಜಾಸ್ತಿ ಇರಬೇಕು, ತುಂಬ ಹೈಟಲ್ಲಿದ್ದರೆ ಮಾತ್ರ ಅರೇಬಿಕಾ ಜಾಸ್ತಿ.
ಹಾಂ, ಅಲ್ಲ ಅದನ್ನೇ ಕೇಳಿದೆ. ಈಗ ಒಂದು ಬಯಲುಸೀಮೆ ಲೆವೆಲಲ್ಲಿ ಜಮೀನಿದ್ದರೆ ಅಲ್ಲೂ ಕೂಡ ಇದನ್ನ ಹಾಕ್ಕೋಬೋದು, ಗೊತ್ತಿಲ್ಲ.
ಹೌದು, ಅಂದರೆ ನಮ್ಮ ಏರಿಯಾ ಹಾಕ್ಬೋದು,
ಹಾಂ,
ಬಯಲ್ಸೀಮೆಯಲ್ಲಿ
ಬೇರೆ ಕಡೆ ಆಗಲ್ಲ. ಆಮೇಲೆ ಇದು ಇನ್ನೊಂದೇನೆಂದರೆ
ಗೊತ್ತಿಲ್ಲ.
ಅಲ್ಲ, ಗೊತ್ತಿಲ್ಲಲ್ಲ, ಅಲ್ಲಿ ಯಾರು ಬೆಳೆದಿರಲ್ಲ ಅನ್ಸುತ್ತೆ.
ಅರೇಬಿಕಾ ಇದೆಯಲ್ಲ, ನಿಮಗೆ ಹೆಂಗೆ ಗೊತ್ತಾಗುತ್ತೆ ಅಂದರೆ ರೋಬಸ್ಟಾ ಎಲೆ ದೊಡ್ಡದು,
ಹ್ಞೂ ಹ್ಞೂ ಹ್ಞೂ
ಅರೇಬಿಕಾ ಎಲೆ ಸಣ್ಣದು.
ಓಕೆ.
ಹ್ಞೂ ಹ್ಞೂ ಹ್ಞೂ.
ನೀವು ಆ ಗಿಡ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ, ಇಷ್ಟು ದೊಡ್ಡದು ಬರುತ್ತೆ ಎಲೆ. ನೋಡಿ ಇದರಲ್ಲೆಲ್ಲ ನೋಡಿ ಹೆಂಗಿದೆ ಎಲೆ.
ಹ್ಞೂ ಓ, ಇಲ್ಲಿ ದೊಡ್ಡದಿದೆ.
ಇದಿನ್ನೂ ಸಣ್ಣ ಗಿಡ, ಇದು ನೋಡಿ, ಇದು ಒಂದೊಂದು ಎಲೆ ಎಷ್ಟು ದೊಡ್ಡದಿದೆ ನೋಡಿ.
ಇಲ್ಲ, ಇದು ರೋಬಸ್ಟ ಅಲ್ಲ,
ಇದೆಲ್ಲ ರೋಬಸ್ಟಾನೇ ಇಲ್ಲಿರೋದು,
ರೋಬಸ್ಟಾ
ಅದು ಅರೇಬಿಕನ ಅಲ್ಲ,
ಅಲ್ಲಲ್ಲ, ಎಲ್ಲ ರೋಬಸ್ಟಾ.
ಎಲ್ಲ ರೋಬಸ್ಟಾ.
ಎಲ್ಲ ರೋಬಸ್ಟಾನೇ. ಬಟ್ ಏನು ಎಲೆ ದೊಡ್ಡದಿದೆ.
ರೋಬಸ್ಟಾ ಎಲೆ ನಿಮಗೆ ಹೆಂಗೆ ನೀವು ಗೊತ್ತಾಗ್ಬೋದು ಗಿಡ ಅಂದರೆ, ಅದು ಸಣ್ಣ ಗಿಡ ಇರುತ್ತೆ, ಎಲೆ ಎಲ್ಲ ಸಣ್ಣ ಸಣ್ಣದಿರುತ್ತೆ.
ಹಾಂ ಹಾಂ ಹಾಂ.
ಇದು ದೊಡ್ಡ ಗಿಡ, ಎಲೆ ಎಲ್ಲ ದೊಡ್ಡ ದೊಡ್ಡದು ಇರುತ್ತೆ ರೋಬಸ್ಟಾ.
ದೊಡ್ಡ ದೊಡ್ಡ ಇರುತ್ತೆ ಅಂತ.
ಆ ಥರದಲ್ಲೇ ನೀವು ಇದು ಮಾಡ್ಬೋದು ನೋಡಿ. ಇದು ಚಿಕ್ಕ ಮರ.
ಓ, ಎಲ್ಲ ಅಡಿಕೆ ನಡುವೆ ನಡುವೆ ಎಲ್ಲ ಹಾಕಿದ್ದೀರಾ.
ಹಾಂ,